ಎಲ್ಲರಿಗೂ ನಮಸ್ಕಾರಗಳು ಹಾಗೂ ವಿಶ್ವ ಹೃದಯ ದಿನದ ಶುಭಾಶಯಗಳು. ಹೃದಯ ನಮ್ಮ ದೇಹದ ಬಹುಮುಖ್ಯ ಅಂಗ. ಅದಕ್ಕಾಗಿ ದೈಹಿಕವಾಗಿ ಮಾಡಬೇಕಾದುದು ದೈಹಿಕ ವ್ಯಾಯಾಮ. ಹೃದಯ ಹೇಳುತ್ತೆ, ನನಗಾಗಿ ನೀನು ಒಂದು ತಾಸು ಚಲಿಸು, ನಿನಗಾಗಿ ನಾನು ನಿರಂತರ ಚಲಿಸುವೆ ಎಂದು. ಇನ್ನು ಹೃದಯದ ಚಲನೆಗೆ ನಾವು ಮಾನಸಿಕವಾಗಿಯೂ ಕೆಲವೊಂದು ಸಿದ್ಧತೆ ಮಾಡಿಕೊಳ್ಳಬೇಕು. ಅದೆಂದರೆ, ನಮ್ಮ ದಿನನಿತ್ಯದ ಜೀವನದಲ್ಲಿ ಕಷ್ಟ ಎಂದು ಬಂದವರಿಗೆ ಕರುಣೆ ತೋರಿಸಬೇಕು, ಇಷ್ಟಪಡುವವರಿಗೆ ಪ್ರೀತಿ ತೋರಿಸಬೇಕು, ಸ್ನೇಹ ಬೇಕೆಂದವರಿಗೆ ವಿಶ್ವಾಸ ತೋರಿಸಬೇಕು. ಸ್ನೇಹಿತರೆ, ಇವೆಲ್ಲದರ ಜೊತೆಗೆ ದಿನಕ್ಕೆ ಒಂದಿಷ್ಟು ಸಮಯವಾದರೂ ಮನಬಿಚ್ಚಿ ನಗಬೇಕು. ನಮ್ಮ ಮನಸ್ಸು ಒತ್ತಡದ ಬದುಕಿನಿಂದ ತುಕ್ಕು ಹಿಡಿದ ಬಾಗಿಲಿನಂತಾಗಿದೆ. ಅದನ್ನು ತೆಗೆಯಬೇಕಾದರೆ ಕಿರ್ರನ್ನುವ ಶಬ್ದ ಬರುವಂತೆ ನಾವು ನಗಲು ಪ್ರಯತ್ನಿಸಿದಾಗ ಕೀರಲು ಧ್ವನಿ ಬಂದರೂ ಬರಬಹುದು. ಪ್ರಯತ್ನ ಮಾಡಿ ಜೋರಾಗಿ ನಗೋಣ, ಇತರರನ್ನು ನಗಿಸೋಣ. ನಗಲು ಲಾಫಿಂಗ್ ಕ್ಲಬ್ಗೆ ಹೋಗಬೇಕೆಂದೇನೂ ಇಲ್ಲ. ನಮ್ಮ ವಾತಾವರಣವನ್ನೇ ನಗೆಗಡಲು ಮಾಡಬಹುದಲ್ಲವೇ? ಸ್ನೇಹಿತರೆ, ನನ್ನ ಸಣ್ಣ ಮಗ ಚಿಕ್ಕವನಿದ್ದಾಗ ತುಂಬ ಅಂದರೆ ತುಂಬಾ ಸಣ್ಣಗಿದ್ದ. ಒಂದಿನ ಅವನು ನನ್ನ ಹತ್ರ ಬಂದು ಹೇಳಿದ, ಅಮ್ಮ, ನಾನು ಇವತ್ತಿನ ಗಣಪತಿ ಕಾರ್ಯಕ್ರಮದಲ್ಲಿ ಛದ್ಮವೇಷ ಹಾಕಬೇಕು ಅಂದ. ಅದಕ್ಕೆ ನಾನು ಇಷ್ಟು ಸಣ್ಣಗಿರುವ ವ್ಯಕ್ತಿಗೆ ಹೇಗಪ್ಪ ಛದ್ಮವೇಷ ಹಾಕ್ಬೋದು ಅಂತ ನನಗೇನೂ ಹೊಳಿಲಿಲ್ಲ. ಹೌದಾ ಅಂತ ಸುಮ್ಮನಾಗಿಬಿಟ್ಟೆ. ಆದರೆ ಅವನು ಸುಮ್ಮನಿದ್ದಾನ? ಅವತ್ತೇ ನೋಡಿದಂಥ ಉಪೇಂದ್ರ ಅವರ ಚಲನಚಿತ್ರಕ್ಕೆ ಪ್ರಭಾವಿತನಾಗಿ ಪ್ರೀತ್ಸೆ ಪ್ರೀತ್ಸೆ ನನ್ನ ಮುಚ್ಚಿ ನಿನ್ನ ಪ್ರೀತ್ಸೆ ಅಂತ ಡ್ಯಾನ್ಸ್ ಮಾಡಿ ನಕ್ಕ ಹಾಡ್ತಾ ನಕ್ಕಾಗ ಸಭೆಯಲ್ಲಿದ್ದ ಎಲ್ಲ ಜನ ಚಪ್ಪಾಳೆ ಹಾಕಿ ನಕ್ಕಿದ್ದೇ ನಕ್ಕಿದ್ದು. ಯಾಕಂದರೆ ಅವನು ಆ್ಯಕ್ಟಿಂಗ್ನಲ್ಲಿ ಕಣ್ಮುಚ್ಚಿ ಅನ್ನೋ ಬದಲು ನನ್ನ ಮುಚ್ಚಿ ಎಂದು ಹಾಡಿದ್ದ. ಅದೇ ರೀತಿ ನಮ್ಮ ಜೊತೆ ಒಬ್ಬರು ಶಿಕ್ಷಕರಿದ್ದಾರೆ ಸ್ನೇಹಿತರೆ, ಅವ್ರ ಹೆಂಡತಿನ ತುಂಬ ಹೊಗಳ್ತಾರೆ. ಹೇಗಂತೀರಾ? ನನ್ನ ಹೆಂಡತಿ ಕೈ ರುಚಿ ಭಾಳ ಚಂದ, ನನ್ನ ಹೆಂಡತಿ ನೋಡಲು ತುಂಬ ಅಂದ, ಆದರೆ ನಾನು ತಪ್ಪು ಮಾಡಿದರೆ ಅವಳ ಬಾಯಿ ರುಚಿನ ಕಿವಿ ಮುಚ್ಚಿ ಕೇಳೋದೇ ಚಂದ ಅಂತ. ಇನ್ನು ಒಬ್ಬ ವಿದ್ಯಾರ್ಥಿ ನಮ್ಮ ಶಾಲೆಗೆ ಲೇಟಾಗಿ ಬಂದ. ಯಾಕಪ್ಪ ಲೇಟು ಅಂದೆ. ಅದಕ್ಕೆ ಅವನು ಹೇಳಿದ, ಹುಂಜ ಲೇಟಾಗಿ ಕೂಗ್ತು ಟೀಚರ್ ಅಂತ. ಅದಕ್ಕೆ ನಾನಂದೆ, ನಮ್ಮನೆ ಹತ್ರ ಹುಂಜ ಐದಕ್ಕೆ ಕೂಗುತ್ತಲ್ಲೋ ಅಂತ. ಅದಕ್ಕೆ ಅವನು ಏನು ಹೇಳಿದ ಗೊತ್ತೇ? ಟೀಚರ್, ನಿಮ್ಮ ಮನೆ ಹತ್ರ ಐದಕ್ಕೆ ಕೂಗಿದ ಹುಂಜ ನಮ್ಮ ಮನೆಗೆ ಬರಬೇಕಾದ್ರೆ ಏಳಾಯಿತು ಟೀಚರ್, ಅದಕ್ಕೆ ನಾನು ಲೇಟಾಗಿ ಬಂದದ್ದು ಅಂದ. ನೋಡಿರಿ ಈಗಿನ ಕಾಲದ ಮಕ್ಕಳು. ಅದೇ ರೀತಿ ನಾನು ಒಂದಿನ ನನ್ನ ಮಗನ ಬ್ಯಾಂಕಿಗೆ ಹೋಗಿದ್ದೆ. ಬ್ಯಾಂಕ್ನಲ್ಲಿ ಕಸ್ಟಮರ್ ಏನೋ ಹೇಳಿದರು ಅಂತ ಬ್ಯಾಂಕಿನ ಸಿಬ್ಬಂದಿ ಎಲ್ಲ ಜೋರಾಗಿ ಕೊಳ್ಳಂತ ನಗ್ತಾಯಿದ್ರು ಸ್ನೇಹಿತರೆ. ಆದರೆ ಅಲ್ಲಿ ಕುಳಿತಂಥ ಕ್ಯಾಶಿಯರ್ ಮಾತ್ರ ಗಂಭೀರವಾಗಿ ಕೂತ್ಕೊಂಡಿದ್ರು. ನನಗೆ ಅವ್ರು ಯಾಕೆ ಗಂಭೀರವಾಗಿ ಕೂತ್ಕೊಂಡಿದ್ದಾರೆ ಅಂತ ಅನಿಸ್ತು. ನನ್ನ ಮಗನ ಕಣ್ಣು ಸೊನ್ನೆ ಮಾಡಿ ಕೇಳಿದೆ, ಯಾಕಪ್ಪ ಹೀಗೆ ಅಂತ. ಅದಕ್ಕೆ ನನ್ನ ಮಗ ಒಂದು ಫಲಕ ತೋರಿಸಿದ. ನೋಡಿದರೆ ಆ ಕ್ಯಾಶಿಯರ್ ಮೇಲ್ಭಾಗದಲ್ಲಿ ಬರೆದಿತ್ತು ಫಲಕದಲ್ಲಿ ನಗದು ಅಂತ. ಅಂದರೆ ಅವ್ರು ಅಂದ್ಕೊಂಡಿದ್ರು ಅನಿಸುತ್ತೆ, ನಗದು ಅಂದರೆ ಹಣ ಅಷ್ಟೇ ಅಲ್ಲ, ನಗದು ಬೇಡ ಅಂತ ಅಂದ್ಕೊಂಡು ಗಂಭೀರವಾಗಿ ಕೂತಿದ್ರು ಅಂತ. ಅದೇ ರೀತಿ ನನ್ನ ಅಳಿಯನಿಗೆ ಒಂದು ದಿನ ಕೇಳಿದೆ, ಮದುವೆ ವಯಸ್ಸಿಗೆ ಬಂದಲ್ಲಪ್ಪ, ಎಂಥ ಹುಡುಗಿನ ನೋಡಬೇಕು ಅಂತ. ಆಗ ನನ್ನ ಅಳಿಯ ಹೇಳಿದ, ಕಪ್ಪಾಗಿದ್ದರೂ ಚಿಂತೆ ಇಲ್ಲ ಅತ್ಯ ಅಂದ. ನಾನು ಹಾಂ ಅಂದೆ, ಯಾಕಂದರೆ ಅವನು ತುಂಬ ಸ್ಮಾರ್ಟು. ಅದಕ್ಕೆ ಅವನಂದ, ಕಪ್ಪಾಗಿದ್ದರೂ ಪರವಾಗಿಲ್ಲ, ಆದರೆ ಅವಳು ತೆಪ್ಪಗಿದ್ದರೆ ಸಾಕು ಅಂತ. ನೋಡಿ ಸ್ನೇಹಿತರೆ, ತೆಪ್ಪಗಿರುವಂಥ ಹೆಣ್ಮಗು ಈಗೆಲ್ಲಾದರೂ ಸಿಗುತ್ತಾ? ಸಿಕ್ಕರೆ ನನಗೊಂದಿಷ್ಟು ಮೆಸೇಜ್ ಮಾಡಿ. ಅದೇ ರೀತಿ ನನ್ನ ದೊಡ್ಡ ಮಗ ಮತ್ತು ಸೊಸೆ ಎಲ್ಲೋ ಹೊರಗೆ ಹೊರಟಿದ್ರು. ಬೇಗನೆ ತಯಾರಾಗಿ ಬಂದಂಥ ನನ್ನ ಮಗ ತನ್ನ ಹೆಂಡ್ತಿನ ಕೇಳಿದ, ಅಲ್ವೇ ನಾನು ಎಷ್ಟು ಬೇಗ ರೆಡಿಯಾಗಿ ಬಂದೆ, ನೀನು ಇನ್ನೂ ರೆಡಿಯಾಗಿಲ್ವಾ ಅಂತ ಕೇಳಿದ. ಆಗ ನನ್ನ ಸೊಸೆ ಏನು ಹೇಳಿದ್ಲು ಗೊತ್ತಾ? ಮುಧೋಳ್ ಮ್ಯಾಗಿಗೂ ಹೈದರಾಬಾದ್ ಬಿರಿಯಾನಿಗೂ ತುಂಬ ವ್ಯತ್ಯಾಸ ಅಲ್ವಾ, ಸ್ವಲ್ಪ ವೇಟ್ ಮಾಡು ಅನ್ಬೇಕಾ? ಅದೇ ರೀತಿ ನಮ್ಮ ಮನೆ ಹತ್ತಿರ ಬಿಸಿ ರಕ್ತದ ಕೆಲವೊಂದು ಮಕ್ಕಳಿದ್ದಾರೆ ಸ್ನೇಹಿತರೆ. ಅವರು ತಮ್ಮ ಗೆಳತಿಗೆ ಹೇಳ್ತಾರಂತೆ ಲವ್ ಲವ್ ಅಂತ. ಅದೇ ಮಕ್ಕಳು ಮದುವೆಯಾಗಿ ಅದೇ ಹೆಂಡತಿಗೆ ಗೆಳತಿಗೆ ಹೇಳ್ತಾರೆ ಏನಂತ, ಯಾಕೆ ಒದರ್ತಿ ಬೌ ಬೌ ಅಂತ. ಹೀಗೆ ಸ್ನೇಹಿತರೆ, ಅನೇಕ ನಗೆಯ ಸಂದರ್ಭಗಳು ನಮ್ಮ ದಿನನಿತ್ಯ ಜೀವನದಲ್ಲಿ ಬರ್ತಾನೆ ಇರ್ತವೆ. ಆದರೆ ನಗಲಿಕ್ಕೆ ನಮಗೆ ಮನಸ್ಸಿಲ್ಲ ಅಷ್ಟೇ. ಸ್ನೇಹಿತರೆ, ಆ ನಗೆಯ ಸಮಯಗಳನ್ನು ರಸಮಯ ಮಾಡಿಕೊಂಡು ಹೃದಯವನ್ನು ಚೆನ್ನಾಗಿಟ್ಕೊಂಡು ಹೃದಯವಂತರಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರ.